ಶ್ರೀ ಗುರುದೇವೋಭ್ಯೋ ನಮಃ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ಕಾರ. ಕಾಮಾಕ್ಷಿ ಆಸ್ಟ್ರಾಲಜಿಗೆ ನಿಮಗೆಲ್ಲ ಪುನಃ ಸ್ವಾಗತ ಬಯಸ್ತಾ ಇದ್ದೇನೆ. ಈವರೆಗೆ ಸಬ್ಸ್ಕ್ರೈಬ್ ಆದಂತಹ ಎಲ್ಲರಿಗೂ ನನ್ನ ಪ್ರೀತಿಪೂರ್ವಕ ನಮಸ್ಕಾರಗಳು. ಇನ್ನು ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೇನೆ. ಇಲ್ಲಿವರೆಗೂ ಸಾಕಷ್ಟು ಪ್ರೋತ್ಸಾಹವನ್ನು ಕೊಟ್ಟಿದ್ದೀರಾ. ಇನ್ನು ಮುಂದೆಯೂ ಕೂಡ ನಿಮ್ಮ ಪ್ರೋತ್ಸಾಹ ಇದೇ ರೀತಿ ಮುಂದುವರಿಯಲಿ ಅಂತೇಳಿ ವಿನಂತಿಸಿಕೊಳ್ತೇನೆ. ಈ ದಿನ ನಿಮ್ಗೆ ತಿಳಿಸ್ತಾ ಇರುವಂಥದ್ದು, ಹಿಂದೆ ಒಮ್ಮೆ ಹೇಳಿದ್ದೆ, ನಕ್ಷತ್ರಗಳಿಗೆ ಯಾವ್ಯಾವ ಪ್ರಾಣಿಗಳು ಬರುತ್ತೆ, ಅದನ್ನು ಯಾವ ರೀತಿ ಉಪಯೋಗಿಸ್ಕೋಬೇಕು ಅಂತ ಹೇಳಿ. ಅದರದ್ದೇ ಮುಂದುವರೆದ ಭಾಗ ಇನ್ನೂ ಹೇಳ್ತೇನೆ. ದೋಷಗಳನ್ನು ನೋಡ್ತೀರಾ ನೀವು. ದೋಷಗಳು ಗ್ರಹಗಳ ಸ್ಥಿತಿಯಿಂದ ದೋಷಗಳನ್ನು ಗುರುತಿಸಿ ಆ ಸಮಯಕ್ಕೆ ಆ ದೋಷಗಳ ನಿವಾರಣೆ ಮಾಡಿಕೊಳ್ಳಲಿಕ್ಕೆ ಪ್ರಯತ್ನ ಮಾಡ್ತೀರಾ. ಆದರೆ ಗೊತ್ತಿಲ್ಲದೆ ಬರುವಂತಹ ದೋಷಗಳು ಹೇಗಿರುತ್ತೆ ಅವು ಅಂದರೆ ಜನ್ಮತಃ ಬಂದಂತಹ ದೋಷಗಳು. ಇದನ್ನ ಜಾತಕದಿಂದ ಗುರುತಿಸ್ಲಿಕ್ಕಾಗಲ್ಲ. ಬಂದಂತಹ ಕಷ್ಟಗಳನ್ನು ಎದುರಿಸಿದಾಗಲೇ ಅಯ್ಯೋ ನನಗೆ ಈ ರೀತಿ ಕಷ್ಟ ಬಂದಿದೆಯಲ್ಲ, ಜಾತಕ ನೋಡಿದಾಗ ಜಾತಕದಲ್ಲಿ ಯಾವುದೇ ದೋಷ ಇರೋದಿಲ್ಲ, ಆದರೆ ಕಷ್ಟಗಳು ಬಂದಿರ್ತವೆ. ಉದಾಹರಣೆಗೆ ಮನೆ ಕಟ್ಟಬೇಕು ಅಂತ ಯೋಚನೆ ಮಾಡ್ತೀರಾ, ಮನೆ ಕಟ್ಟಕ್ಕಾಗಲ್ಲ. ಮದುವೆ ಆಗಬೇಕು ಅಂತ ಯೋಚನೆ ಮಾಡ್ತೀರಾ, ಮದುವೆ ಆಗೋದಿಲ್ಲ. ಸಾಲ ಹಣ ಸಂಪಾದನೆ ಮಾಡಬೇಕು ಅಂತ ಮಾಡ್ತೀರಾ, ಹಣ ಸಂಪಾದನೆ ಆಗೋದಿಲ್ಲ. ಏನಾದರೂ ಒಂದು ಕಿರಿಕಿರಿ, ಉದ್ಯೋಗದಲ್ಲಿರಲಿ, ಹಣಕಾಸಿನಲ್ಲಾಗಲಿ, ಆರೋಗ್ಯದಲ್ಲಾಗಲಿ, ಸಣ್ಣ ಪುಟ್ಟ ಏನೋ ಒಂದು ತೊಂದರೆಗಳು ಬಂದು ಕಾಡ್ತಾ ಇರ್ತವೆ. ಹಾಗೂ ಇದರ ನಿವಾರಣೆಯೇ ಆಗದಂತೆ ಒದ್ದಾಡ್ತಾ ಇರ್ತೀರ. ಕಾಯಿಲೆಗಳು ಬರೋಕ್ಕಿಂತ ಮುಂಚೆ ಹುಷಾರಾಗಬೇಕು ಅಂತೇಳಿ ಒಂದು ಮಾತಿದೆ. ಅಂದ್ರೆ ಅಪಾಯಗಳು, ಅಪಘಾತಗಳು ಬರೋಕ್ಕಿಂತ ಮುಂಚೆ ಅದನ್ನ ಅದಕ್ಕೆ ಮೊದಲೇ ಚಿಕಿತ್ಸೆಯನ್ನು ನಾವು ಮಾಡಿಕೊಂಡ್ರೆ ನಮ್ಗೆ ಯಾವುದೇ ರೀತಿಯ ಕಾಯಿಲೆಗಳು ಬರೋದಿಲ್ಲ. ಅದೇ ಪ್ರಕಾರ ಜ್ಯೋತಿಷ್ಯದಲ್ಲೂ ಕೂಡ ನಾವು ಪ್ರಿಕಾಷನ್ ತಗೊಳ್ಬೇಕು. ಹೇಗೆ ಅಂತಂದ್ರೆ ನಮ್ಮ ಜನ್ಮ ನಕ್ಷತ್ರದ ಮುಖಾಂತರ. ಜನ್ಮ ನಕ್ಷತ್ರ ಖಂಡಿತವಾಗಿ ಯಾರು ಎಲ್ಲರದ್ದು ಜನ್ಮ ಒಂದೊಂದು ನಕ್ಷತ್ರ ಇರುತ್ತೆ. ಆದರೆ ಅದರ ಉಪಯೋಗವನ್ನು ಯಾವ ರೀತಿ ಪಡ್ಕೊಳ್ತಾ ಇದ್ದೀವಿ ನಾವು? ಖಂಡಿತ ಪ್ರತಿಯೊಬ್ಬ ಮನುಷ್ಯ ಒಂದು ನಕ್ಷತ್ರದಲ್ಲಿ ಜನಿಸಿರ್ತಾನೆ. ಆದರೆ ಅದು ಆ ನಕ್ಷತ್ರ ದೋಷನ ದೋಷ ಇಲ್ವಾ, ಅದು ಹೇಗೆ ಗೊತ್ತಾಗುತ್ತೆ ನಿಮಗೆ? ಖಂಡಿತ ಯಾರಿಗೂ ಗೊತ್ತಾಗೋದಿಲ್ಲ, ಜ್ಯೋತಿಷಿಗಳು ಹೇಳಕ್ಕಾಗೋದಿಲ್ಲ. ಕೆಲವು ನಕ್ಷತ್ರಗಳನ್ನು ಮಾತ್ರ ಹೇಳ್ತಾರೆ. ಹೀಗೆ ಆಶ್ಲೇಷ, ಮೂಲ, ಜ್ಯೇಷ್ಠ ಇಂಥ ನಕ್ಷತ್ರಗಳು ಕೆಟ್ಟವು ಅಂತ ಹೇಳಿ ಆ ರೀತಿ ಹೇಳ್ತಾರೆ. ಬಟ್ ಅದಕ್ಕಿಂತಲೂ ಪ್ರತಿಯೊಂದು ನಕ್ಷತ್ರದಲ್ಲೂ ಒಂದೊಂದು ರೀತಿಯ ದೋಷಗಳಿರುತ್ತೆ, ಅದು ಕಂಡು ಬರೋದಿಲ್ಲ. ಕಂಡು ಬರದೇ ಇದ್ದಾಗ ನಾವು ಯಾವ ರೀತಿಯ ಅದಕ್ಕೆ ಪರಿಹಾರಗಳನ್ನು ಮಾಡ್ಕೋಬಹುದು ಅನ್ನೋದ್ರ ಬಗ್ಗೆ ಇದನ್ನು ನಿಮಗೆ ವಿವರಣೆ ಕೊಡ್ತಾ ಇದ್ದೀನಿ. ನೋಡಿ, ಯಾರೇ ಮನ್ ಯಾರೇ ಆಗಲಿ ಅಶ್ವಿನಿ ನಕ್ಷತ್ರದಲ್ಲಿ ಜನಿಸಿದ್ದಾರೆ ಅಂತಂದ್ರೆ ಅವರು ಅವರಿಗೆ ಬರುವ ಅವರ ಹದಿನೆಂಟನೇ ನಕ್ಷತ್ರ ಯಾವುದು ಅಂದ್ರೆ ಜ್ಯೇಷ್ಠ ನಕ್ಷತ್ರ. ಜ್ಯೇಷ್ಠ ನಕ್ಷತ್ರ ಹದಿನೆಂಟನೇ ನಕ್ಷತ್ರ ಆಗುತ್ತೆ. ಅವರಿಗೆ ಬರುವಂತಹ ಚಿತ್ರ ಗಂಡು ಜಿಂಕೆ. ಈ ಚಿತ್ರವನ್ನ ಯಾವ ರೀತಿ ಉಪಯೋಗಿಸಬೇಕು ಅಂತ ಎಂದು ಹಿಂದೆ ನಾನು ನಿಮಗೆ ಇದರ ಬಗ್ಗೆ ವಿವರವಾಗಿ ಹೇಳಿದ್ದೆ. ಮತ್ತೊಮ್ಮೆ ನಾನು ಅದನ್ನ ಇಲ್ಲಿ ಹೇಳಲಿಕ್ಕೆ ಹೋಗಲ್ಲ. ಅಗತ್ಯ ಇದ್ದವರು ಹಿಂದಿನ ನಕ್ಷತ್ರಗಳ ಆ ವಿವರಣೆಯನ್ನ ಹಿಂದಿನ ವಿಡಿಯೋದಲ್ಲಿ ನೀವು ನೋಡಿ ತಿಳ್ಕೋಬಹುದು. ಈಗ ಅಶ್ವಿನಿ ನಕ್ಷತ್ರಕ್ಕೆ ಜ್ಯೇಷ್ಠ ಹದಿನೆಂಟನೇ ನಕ್ಷತ್ರ, ಅದು ಶುಭ ನಕ್ಷತ್ರ. ಚಿತ್ರ ಉಪಯೋಗಿಸುವಂಥದ್ದು ಗಂಡು ಜಿಂಕೆ. ಅದು ಕೆಟ್ಟದೋ ಒಳ್ಳೆಯದೋ ಗೊತ್ತಿಲ್ಲ, ದಿನ ದಿನಚರಿ ನಡ್ಕೊಂಡು ಹೋಗ್ತಾ ಇರ್ತದೆ. ಅದು ಕೆಟ್ಟದಾಗಿರ್ಲಿ ಅಥವಾ ಒಳ್ಳೇದಾಗಿರ್ಲಿ, ನಾವು ಮಾಡಬೇಕಾಗಿದ್ದೇನಪ್ಪ ಅಂತಂದ್ರೆ ಆ ನಕ್ಷತ್ರದ ಮಂತ್ರವನ್ನ ಪಠಿಸುವುದರ ಮುಖಾಂತರ ನಾವು ಇರುವಂತಹ ನಮಗೆ ಮುಂದೆ ಒದಗಿ ಬರುವುದ ಒದಗಿ ಬರಬಹುದಂತಹ ಕಷ್ಟ ನಷ್ಟಗಳನ್ನ, ರೋಗ ರುಜಿನಗಳನ್ನ, ನಿರುದ್ಯೋಗವನ್ನ, ಅವಿವಾಹಿತ ಸ್ಥಿತಿಯನ್ನ ಎಲ್ಲವನ್ನೂ ದೂರ ಮಾಡ್ಕೋಬಹುದು. ಆ ಮಂತ್ರ ಹೀಗೆ ಬರುತ್ತೆ. ಇದು ಅಶ್ವಿನಿ ನಕ್ಷತ್ರಕ್ಕೆ ಮತ್ತೆ ಮೇಷ ರಾಶಿಯಲ್ಲಿ ಹುಟ್ಟಿದವರಿಗೆ ಅಂತ ಅಲ್ಲ, ಅಶ್ವಿನಿ ನಕ್ಷತ್ರದಲ್ಲಿ ಯಾರ್ಯಾರು ಹುಟ್ಟಿದಾರೋ ಅಂಥವರೆಲ್ಲರೂ ಈ ಮಂತ್ರವನ್ನು ಹೇಳ್ಕೋಬೇಕು. ಓಂ ಶ್ವೇತವರ್ಣಾಯ ವಿದ್ಮಹೆ ಸುಧಾಕ ಸುಧಾಕರಾಯ ಧೀಮಹಿ ತನ್ನೋ ಅಶ್ವಿನಿ ಪ್ರಚೋದಯಾತ್. ಇದು ಗಾಯತ್ರಿ ಮಂತ್ರ. ಜಗತ್ತಿನಲ್ಲಿ ಅತ್ಯಂತ ಶ್ರೇಷ್ಠವಾದಂತಹ ಮಂತ್ರ ಅಂತಂದ್ರೆ ಗಾಯತ್ರಿ ಮಂತ್ರ. ಇದರಿಂದ ಹಲವಾರು ಜನ ಬಹಳಷ್ಟು ಉಪಯೋಗ ಪಡ್ಕೊಂಡಿದ್ದಾರೆ. ಹಾಗೆ ಆ ಮಂತ್ರವನ್ನ ಈ ನಕ್ಷತ್ರಕ್ಕೆ ಅಳವಡಿಸಿಕೊಂಡು ಹೇಳೋದ್ರಿಂದ ನಮಗೆ ಬಹಳಷ್ಟು ಪ್ರಯೋಜನ ಸಿಗುತ್ತೆ. ಆ ನಕ್ಷತ್ರದ ಮಂತ್ರವನ್ನು ಇನ್ನೊಮ್ಮೆ ಹೇಳ್ತೇನೆ. ಓಂ ಶ್ವೇತವರ್ಣಾಯ ವಿದ್ಮಹೆ ಸುಧಾಕರಾಯ ಧೀಮಹಿ ತನ್ನೋಶ್ವಿನಿ ಪ್ರಚೋದಯಾತ್. ಈ ಮಂತ್ರವನ್ನು ಹೇಳ್ಕೊಂಡ್ರೆ ಅದ್ಭುತ ಯಶಸ್ಸನ್ನ ಗಳಿಸಬಹುದು. ಇದನ್ನು ಹೇಳೋದಕ್ಕೆ ಕಷ್ಟ ಆಗುತ್ತೆ ಅನ್ನೋದಾದ್ರೆ ಓಂ ಅಶ್ವಿನಿ ಕುಮಾರಾಭ್ಯಂ ನಮಃ, ಇದು ಬೀಜ ಮಂತ್ರ.
ಇದು ಗಾಯತ್ರಿ ಮಂತ್ರ ಮತ್ತು ಇದು ಬೀಜ ಮಂತ್ರ. ಓಂ ಅಶ್ವಿನಿ ಕುಮಾರಾಭ್ಯಂ ನಮಃ. ಇನ್ನು ಭರಣಿ ನಕ್ಷತ್ರದಲ್ಲಿ ಹುಟ್ಟಿದವರಿಗೆ ಹದಿನೆಂಟನೇ ನಕ್ಷತ್ರ ಮೂಲಾ ನಕ್ಷತ್ರ ಆಗುತ್ತೆ. ಅವರಿಗೆ ಪ್ರಾಣಿ ಗಂಡು ನಾಯಿ. ಮಂತ್ರ ಹೀಗೆ ಬರುತ್ತೆ: ಓಂ ಕೃಷ್ಣವರ್ಣೇ ಚ ವಿದ್ಮಹೆ ದಂಡಧರಾಯ ಚ ಧೀಮಹಿ ತನ್ನೋ ಭರಣಿ ಪ್ರಚೋದಯಾತ್. ಅಥವಾ ಬೀಜ ಮಂತ್ರ ಓಂ ಯಮಾಯ ನಮಃ. ಇನ್ನು ಕೃತಿಕಾ ನಕ್ಷತ್ರದವರಿಗೆ ಹದಿನೆಂಟನೇ ನಕ್ಷತ್ರ ಪೂರ್ವಾಷಾಢ ನಕ್ಷತ್ರ ಆಗುತ್ತೆ. ಚಿತ್ರ ಗಂಡು ಕೋತಿ. ಮಂತ್ರ ಹೀಗೆ ಬರುತ್ತೆ: ಓಂ ವರ್ಣದೇವಾಯ ದೇಹ ದೇವಾಯ ವಿದ್ಮಹೆ ಮಹಾತಪಾಯ ಧೀಮಹಿ ತನ್ನೋ ಕೃತಿಕಾ ಪ್ರಚೋದಯಾತ್. ಅಥವಾ ಓಂ ಆಗ್ನೇಯೇ ನಮಃ. ಇದು ಬೀಜ ಮಂತ್ರ. ಹೀಗೆ ಹೇಳ್ಕೋಬಹುದು. ಇನ್ನು ಐದನೇದು, ನಾಲ್ಕನೇದು ರೋಹಿಣಿ ನಕ್ಷತ್ರ. ರೋಹಿಣಿ ನಕ್ಷತ್ರಕ್ಕೆ ಹದಿನೆಂಟನೇ ನಕ್ಷತ್ರ ಉತ್ತರಾಷಾಢ ನಕ್ಷತ್ರ ಆಗುತ್ತೆ. ನಕ್ಷತ್ರದ ಚಿತ್ರ ಗಂಡು ಮುಂಗುಸಿ. ಗಂಡು ಮುಂಗುಸಿಯಾಗಿದ್ದಾಗ ಅದಕ್ಕೆ ಬರುವಂತಹ ಗಾಯತ್ರಿ ಮಂತ್ರ ಈ ರೀತಿ ಇರುತ್ತೆ: ಓಂ ಪ್ರಜಾ ವಿರುದ್ಧೈ ಚ ವಿದ್ಮಹೆ ವಿಶ್ವರೂಪಾಯ ಚ ಧೀಮಹಿ ತನ್ನೋ ರೋಹಿಣಿ ಪ್ರಚೋದಯಾತ್. ಈ ರೀತಿ ಬರುತ್ತೆ. ಅದಕ್ಕೆ ಬೀಜ ಮಂತ್ರ ಓಂ ಬ್ರಹ್ಮನೇ ನಮಃ. ಈ ರೀತಿ ಬೀಜ ಮಂತ್ರ ಬರುತ್ತೆ. ಇನ್ನು ಐದು ಮೃಗಶಿರ. ಮೃಗಶಿರ ನಕ್ಷತ್ರಕ್ಕೆ ಹದಿನೆಂಟನೇ ನಕ್ಷತ್ರ ಶ್ರವಣ ನಕ್ಷತ್ರ ಆಗುತ್ತೆ. ಚಿತ್ರ ಹೆಣ್ಣು ಕೋತಿ. ಅದಕ್ಕೆ ಬೀ ಅದಕ್ಕೆ ಗಾಯತ್ರಿ ಮಂತ್ರ ಓಂ ಶಶಿಶೇಖರಾಯ ವಿದ್ಮಹೆ ಮಹಾರಾಜಾಯ ಧೀಮಹಿ ತನ್ನೋ ಮೃಗಶೀರ್ಷ ಪ್ರಚೋದಯಾತ್. ಹಾಗೆ ಬಂದ್ರೆ ಬೀಜ ಮಂತ್ರ ಓಂ ಚಂದ್ರಮಾಸೆ ನಮಃ. ಈ ರೀತಿ ಬೀಜ ಮಂತ್ರ ಬರುತ್ತೆ. ಇನ್ನು ಆರನೇದಾಗಿ ಆರಿದ್ರ ನಕ್ಷತ್ರ. ಈ ಆರಿದ್ರ ನಕ್ಷತ್ರಕ್ಕೆ ಹದಿನೆಂಟನೇ ನಕ್ಷತ್ರ ಧನಿಷ್ಠ ನಕ್ಷತ್ರ ಆಗುತ್ತೆ. ಅದಕ್ಕೆ ಬರುವಂತಹ ಚಿತ್ರ ಹೆಣ್ಣು ಸಿಂಹ. ಗಾಯತ್ರಿ ಮಂತ್ರ ಹೇಗೆ ಬರುತ್ತೆ ಅಂದ್ರೆ ಓಂ ಮಹಾಶ್ರೇಷ್ಠಾಯ ವಿದ್ಮಹೆ ಪಶುಂತನಾಯ ಧೀಮಹಿ ತನ್ನೋ ಆರ್ದ್ರ ಪ್ರಚೋದಯಾತ್. ಈ ರೀತಿ ಗಾಯತ್ರಿ ಮಂತ್ರ ಬಂದ್ರೆ ಬೀಜ ಮಂತ್ರ ಓಂ ರುದ್ರಾಯ ನಮಃ ಈ ರೀತಿ ಬರುತ್ತೆ. ಇನ್ನು ಏಳನೇದಾಗಿ ಪುನರ್ವಸು ನಕ್ಷತ್ರ. ಇದಕ್ಕೆ ಹದಿನೆಂಟನೇ ನಕ್ಷತ್ರ ಶತಭಿಷ ನಕ್ಷತ್ರ ಆಗುತ್ತೆ.
ಚಿತ್ರ ಹೆಣ್ಣು ಕುದುರೆ ಆಗುತ್ತೆ. ಹೆಣ್ಣು ಕುದುರೆ ಆದರೆ ಗಾಯತ್ರಿ ಮಂತ್ರ ಈ ರೀತಿ ಬರುತ್ತೆ. ಓಂ ಪ್ರಜಾ ವದದ್ವೈ ಚ ವಿದ್ಮಹೆ ಅದಿತಿ ಪುತ್ರಾಯ ಚ ಧೀಮಹಿ ತನ್ನೋ ಪುನರ್ವಸು ಪ್ರಚೋದಯಾತ್. ಈ ರೀತಿಯಲ್ಲಿ ಪುನರ್ವಸು ನಕ್ಷತ್ರಕ್ಕೆ ಗಾಯತ್ರಿ ಮಂತ್ರ ಬಂದ್ರೆ, ಬೀಜ ಮಂತ್ರ ಓಂ ಆದಿತ್ಯಾಯೇ ನಮಃ, ಓಂ ಆದಿತ್ಯಾಯೇ ನಮಃ, ಈ ರೀತಿ ಬೀಜ ಮಂತ್ರ ಬರುತ್ತೆ. ಇನ್ನು ಪುಷ್ಯ ನಕ್ಷತ್ರದಲ್ಲಿ ಯಾರು ಜನಿಸಿದಾರೋ ಅವರಿಗೆ ಪೂರ್ವಭಾದ್ರ ಹದಿನೆಂಟನೇ ನಕ್ಷತ್ರ ಆಗುತ್ತೆ. ನಕ್ಷತ್ರದ ಚಿತ್ರ ಗಂಡು ಸಿಂಹ ಆಗುತ್ತೆ. ಗಂಡು ಸಿಂಹ ಆದ್ರೆ ಗಾಯತ್ರಿ ಮಂತ್ರ ಈ ರೀತಿ ಬರುತ್ತೆ. ಓಂ ಬ್ರಹ್ಮ ವರ್ಚಸ್ಯಾಯೇ ವಿದ್ಮಹೆ ಮಹಾದಿ ಕಾಯಾಯ ಧೀಮಹಿ ತನ್ನೋ ಪುಷ್ಯ ಪ್ರಚೋದಯಾತ್, ತನ್ನೋ ಪುಷ್ಯ ಪ್ರಚೋದಯಾತ್. ಇದು ಪುಷ್ಯ ನಕ್ಷತ್ರಕ್ಕಾಯಿತು. ಅದಕ್ಕೆ ಬೀಜ ಮಂತ್ರ ಓಂ ಬ್ರಹ್ಮಸ್ಪತೆಯೇ ನಮಃ, ಈ ರೀತಿ ಬೀಜ ಮಂತ್ರ ಬರುತ್ತೆ. ಇನ್ನು ಕೊನೆಯದಾಗಿ ಆಶ್ಲೇಷ ನಕ್ಷತ್ರ. ಈ ಆಶ್ಲೇಷ ನಕ್ಷತ್ರಕ್ಕೆ ಹದಿನೆಂಟನೇ ನಕ್ಷತ್ರ ಉತ್ತರ ಭಾದ್ರ ನಕ್ಷತ್ರ ಬರುತ್ತೆ. ಚಿತ್ರ ಹೆಣ್ಣು ಹಸು. ಗಾಯತ್ರಿ ಮಂತ್ರ ಈ ರೀತಿ ಬರುತ್ತೆ. ಓಂ ಸರ್ಪರಾಜಾಯ ವಿದ್ಮಹೆ ಮಹಾರೋಚನಾಯ ಧೀಮಹಿ ತನ್ನೋ ಆಶ್ಲೇಷ ಪ್ರಚೋದಯಾತ್. ಈ ರೀತಿ ಗಾಯತ್ರಿ ಮಂತ್ರ ಬಂದ್ರೆ ಅದಕ್ಕೆ ಬೀಜ ಮಂತ್ರ ಓಂ ಸರ್ಪಭ್ಯೋ ನಮಃ, ಹೀಗೆ ಮಂತ್ರಗಳು ಬರುತ್ತವೆ. ಈ ಮಂತ್ರಗಳನ್ನು ಹೇಳ್ಕೊಂಡಿದ್ದೆ ಆದಲ್ಲಿ ನಿಮಗೆ ಯಾವುದೇ ಸರ್ಪ ದೋಷಗಳಾಗಲಿ ಅಥವಾ ಅಥವಾ ಬಾಲಗ್ರಹ ದೋಷ ಆಗಲಿ, ವಯೋ ವಯಸ್ಸಿಗೆ ಬಂದ ಮೇಲೆ ಶಕ್ ನಿಶಕ್ತ ನಿಶಕ್ತತೆ ಉಂಟಾಗುತ್ತೆ, ಆ ದೋಷ ಆಗಲಿ, ಪ್ರತಿಯೊಂದು ದೋಷಗಳು ಹೊರಟೋಗುತ್ತೆ. ನೀವು ಗ್ರಹಗಳಿಂದ ಯಾವ ದೋಷ ಇದೆ ಅಂತೇಳಿ ನೀವು ಏನು ಅಂದ್ಕೋತೀರೋ ಅದೆಲ್ಲದಕ್ಕೂ ಮೀರಿದ್ದು ಈ ಮಂತ್ರಗಳು, ಈ ನಕ್ಷತ್ರ ದೋಷ. ಈ ನಕ್ಷತ್ರ ದೋಷವನ್ನ ನೀವು ನಿವಾರಣೆ ಮಾಡಿಕೊಂಡಿದ್ದೆ ಅದರಲ್ಲಿ ನಿಮಗೆ ಕುಂಡಲಿಯಲ್ಲಿ ಗ್ರಹಗಳು ಯಾವುದೇ ರೀತಿ ಕೂತು ಯಾವುದೇ ದೋಷಗಳಾಗಿರಲಿ, ಆ ಎಲ್ಲಾ ದೋಷಗಳನ್ನು ಕೂಡ ಈ ಮಂತ್ರಗಳು ನಿವಾರಣೆ ಮಾಡುತ್ತೆ. ಇದು ಒಂದೊಂದೇ ಹೇಳ್ಕೋಬಹುದು ಅಥವಾ ಎರಡನ್ನೂ ಹೇಳ್ಕೋಬಹುದು. ಪ್ರತಿದಿನ ನೂರ ಎಂಟು ಸರಿ ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು ಸಾರಿ ನೀವು ಹೇಳ್ಕೊಳ್ತಾ ಇದ್ದಲ್ಲಿ ನಿಮ್ಮ ಜಾತಕ ಇನ್ನೂ ಪ್ರಬಲ ಆಗುತ್ತಾ ಹೋಗುತ್ತೆ, ನಿಮ್ಮ ವಿದ್ವತ್ತು ಹೆಚ್ಚಿಗೆ ಆಗುತ್ತೆ, ಹಾಗೂ ನಿಮಗಿರುವ ಕಷ್ಟ ನಷ್ಟಗಳೆಲ್ಲ ತೊಡೆದು ಹೋಗಿ ಒಳ್ಳೆಯ ಜೀವನ ನಿಮಗೆ ಸಿಗುತ್ತೆ.
ಈ ಈ ದಿನ ಒಂಬತ್ತು ನಕ್ಷತ್ರಗಳ ಬಗ್ಗೆ ಹೇಳಿದ್ದೀನಿ. ಉಳಿದ ನಕ್ಷತ್ರಗಳ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ಹೇಳ್ತೇನೆ. ಅದು ಕೂಡ ಇದು ನಿಮಗೆ ಇಷ್ಟ ಆಗಿದ್ದಲ್ಲಿ ಮಾತ್ರ. ಹಾಗಾಗಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.